ನಮಸ್ಕಾರ ಮ್ಯಾಮ್, ನಿಮ್ಮ ಹೆಸರೇನು?
ನನ್ನ ಹೆಸರು ಅಶ್ವಿನಿ ಅಂತ.
ಹೌದು ಮೇಡಮ್, ಕೃಷಿ ಮೇಳಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮ್ಯಾಮ್, ಕೃಷಿ ಮೇಳ ನಾನು ಬುದ್ಧಿ ಬಂದಾಗಿಂದಲೂ ಬರ್ತಾನೆ ಇದ್ದೀನಿ. ಸೊ ಅವಾಗ ಸ್ಕೂಲ್ ಡೇಸಲ್ಲಿ ಬರ್ತಿದ್ವಿ.
ಹ್ಮ್
ಸೊ ಅವಾಗಿನ್ನ ತುಂಬಾ ಸ್ಟಾಲ್ಸು ತುಂಬಾ ವಿಭಿನ್ನವಾಗಿ ಇದು ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ತುಂಬ ಒಂದು ವರ್ಷನೂ ಮಿಸ್ ಮಾಡಲ್ಲ.
ಆ, ಪ್ರ- ಹೋದ ವರ್ಷದಕ್ಕಿಂತ ಈ ವರ್ಷ ನಿಮಗೆ ಏನು ವಿಶೇಷತೆ ಅಂತ ಅನಿಸ್ತಾ ಇದೆ ನಮ್ಮ ಕೃಷಿ ಮೇಳ ಅಲ್ಲಿ?
ಮ್ಯಾಮ್, ಅದೇ ಉತ್ಪನ್ನಗಳಾಗಿರ್ಬೋದು ಮತ್ತು ಬೇರೆ ಪ್ರಾಡಕ್ಟ್ಸು, ಅವರು ಅಡ್ವರ್ಟೈಸ್ ಮಾಡೋ ರೀತಿ ಪ್ರತಿಯೊಂದೂ ತುಂಬಾ ಇದನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೂ ಒಂದು ಏನೋ ಮಾಡಬೇಕು ಅಂತ ಇದೆ, ನಾವು ಕೃಷಿ ಇದರಿಂದಾನೆ.
ಹಾ, ಉಪಯೋಗ ಆಗ್ತಿದೆ ಮೇಡಮ್ ನಿಮ್ಗಿದು ಕೃಷಿ ಮೇಳಕ್ಕೆ ಬಂದು ಮಾಹಿತಿ ತಗೋತಾ ಇದ್ದೀರಾ?
ಸೊ ನಾವು ಎಸ್ ಮ್ಯಾಮ್, ಎಸ್ ಮ್ಯಾಮ್, ಹೌದೌದು.
ನಿಮಗೆ ಇದರಲ್ಲಿ ಯಾವ ಸ್ಟಾಲ್ ತುಂಬಾ ಅಟ್ರಾಕ್ಟಿವ್ ಅಂತ ಅನಿಸ್ತಾ ಇದೆ?
ನನಗೆ ಅನ್ಸೋದಂದರೆ ಈ ಅಗ್ರಿಕಲ್ಚರ್ಗೆ ಪ್ರಾಡಕ್ಟ್ಸ್ ಆಗಿರ್ಬೋದು, ಸ್ಟೂಲ್ಸ್ ಆಗಿರ್ಬೋದು, ಕೆಲವೊಂದು ಕಡೆ ಸಿಗಲ್ಲ.
ಹಾ ಹಾ
ಸೊ ಕೆಲವೊಂದು ಸ್ಟಾಲ್ಸಲ್ಲಿ ಸ್ವಲ್ಪ ಬೇರೆ ಇದರಲ್ಲಿ ಹೋಲ್ಸೋದಕ್ಕಿಂತ ಕಡಿಮೆ ಇದರಲ್ಲಿ ಸಿಗುತ್ತೆ.
ಹ್ಮ್ ಹಾ ಹಾ
ಸೊ ಗಿಡಗಳು, ಸೊ ಹಲಸಿನ ಗಿಡಗಳು ಮತ್ತು ಪ್ರತಿಯೊಂದು ಫ್ರೂಟ್ಸ್ ಆಗಿರ್ಬೋದು, ಹೂವು ಗಿಡಗಳು, ಅವೆಲ್ಲ ಸೊಪ್ಪಿನ ಬೀಜಗಳು, ಸೊ ಅವೆಲ್ಲ ಈಲ್ಡು ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬಾ ತೊಗೊಂಡೋಗಿ ಉಣ್ತೀನಿ ಮನೆ ಹತ್ರ. ಸೊ ನಾನು ಕೈ ತೋಟ ಎಲ್ಲ ಮಾಡ್ಕೊತೀನಿ, ಸೊಪ್ಪು ಎಲ್ಲ. ಸೊ ಹಂಗಾಗಿ ನಾನು ತೊಗೊಂಡೋಗಿ ಇದರಿಂದ ತುಂಬ ಇದನ್ಸುತ್ತೆ.
Thank you ma'am, thank you ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಂಡಿದ್ದು.
ಹಾಂ, thank you, thank you.